మేము ಶ್ರೇಷ್ಠುಲಮನುಚು ಮೆರಿಸೇರು ಬ್ರಾಹ್ಮಣುಲು, మేము ಶ್ರೇಷ್ಠುಲಮನುಚು ಮೆರಿಸೇರು ಬ್ರಾಹ್ಮಣುಲು, ಪಟ್ಟಭದ್ರುಲು ಕಾರು ಪ್ರಪಂಚమందు. ರಾಜುಲ ಸಮ್ಮುಖಮುನ ರಥಕಾಂಡ್ಲೈರಯ್ಯ, ನಾದ ಬ್ರಹ್ಮಾನಂದ ನಾರಾಯಣ ಕವಿ, ನಾರಾಯಣ ಕವಿ. ಅಂದರೆ ಕೃತ, ತ್ರೇತ, ದ್ವಾಪರ, ಕಲಿ ಈ ನಾಲ್ಕು ಯುಗಗಳಲ್ಲಿಯೂ ಕೂಡ ಕೃತಯುಗದಲ್ಲಿ ಬ್ರಾಹ್ಮಣನು ಸರ್ವಶ್ರೇಷ್ಠನು. ಕೃತಯುಗದಲ್ಲಿ ಬ್ರಾಹ್ಮಣನೇ ಅತ್ಯಧಿಕವಾಗಿರ್ತಕ್ಕಂತಹವನು. ಬ್ರಾಹ್ಮಣರದ್ದೇ ಆಡಳಿತ, ಬ್ರಾಹ್ಮಣನನ್ನು ಮೀರಿ ಯಾರೂ ಬರುವಂತಿಲ್ಲ, ಸರ್ವಶ್ರೇಷ್ಠನು ಕೃತಯುಗದಲ್ಲಿ. ತ್ರೇತಾಯುಗಕ್ಕೆ ಬಂದಾಗ ಕ್ಷತ್ರಿಯನು ಸರ್ವಶ್ರೇಷ್ಠನಾಗ್ತಾನೆ. ಕೃತಯುಗದಲ್ಲಿ ಪರಶುರಾಮನು ಬಂದರೆ ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರಮೂರ್ತಿ ಬಂದನು ಕ್ಷತ್ರಿಯ ವಂಶದಲ್ಲಿ. ಆಗ ಆಡಳಿತವೆಲ್ಲವೂ ಕ್ಷತ್ರಿಯನಿಗೆ ಸೇರಿರ್ತಕ್ಕಂಥದ್ದು. ಇನ್ನು ದ್ವಾಪರ ಯುಗದಲ್ಲಿ ವೈಶ್ಯ ಬಂದನು. ಶ್ರೀಕೃಷ್ಣ ಪರಮಾತ್ಮನೇ ವೈಶ್ಯನಾಗಿರ್ತಾನೆ. ಯದುವಂಶವೇ ವೈಶ್ಯರು, ಯಾದವರೇ ವೈಶ್ಯರು. ಕೃಷ್ಣ ಪರಮಾತ್ಮನನ್ನು ವೈಶ್ಯ ಎಂದು ಕರೆದರು. ಆ ದ್ವಾಪರ ಯುಗ ವೈಶ್ಯರಿಗೆ ಸೇರಿರ್ತಕ್ಕಂತಹದ್ದು. ಇನ್ನು ಕಲಿಯುಗಕ್ಕೆ ಬಂದಾಗ ಬ್ರಾಹ್ಮಣನೂ ಇಲ್ಲ, ಕ್ಷತ್ರಿಯನೂ ಇಲ್ಲ, ವೈಶ್ಯನೂ ಇಲ್ಲ, ಶೂದ್ರನಿಗೆ ಅಧಿಕಾರ.
ಶೂದ್ರನು ಉತ್ತುಂಗದಲ್ಲಿ ಇರ್ತಾನೆ. ತನ್ನ ಆಡಳಿತ ವ್ಯವಹಾರವೆಲ್ಲವೂ ಕೂಡ ಶೂದ್ರನ ಕೈಗೆ ಹೋಗ್ತದೆ. ಈ ನಾಲ್ಕು ಯುಗಗಳಲ್ಲಿಯೂ ಕೂಡ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರು ಮುಖ್ಯಸ್ಥರಾಗಿರ್ತಾರೆ. ಅಂದರೆ ಬ್ರಹ್ಮಜ್ಞಾನೀತು ಬ್ರಾಹ್ಮಣ ಅಂತ. ಯಾರು ಬ್ರಹ್ಮಜ್ಞಾನಿಗಳಾಗಿರ್ತಾರೋ ಅವನೇ ಬ್ರಾಹ್ಮಣ. ಬ್ರಹ್ಮಜ್ಞಾನಿಯಾಗಿರಬೇಕು. ಅಂಥವನನ್ನು ಹಿಂದಿನಿಂದಲೂ ಕೂಡ ಬ್ರಾಹ್ಮಣ ಅಂತ ಕರೆದುಕೊಂಡು ಬಂದರು. ಯಾಕೆ? ವಾಲ್ಮೀಕಿ ಬೇಡರ ವಂಶದಲ್ಲಿ ಹುಟ್ಟಿ ಅನೇಕ ಪಾಪಗಳನ್ನು ಮಾಡಿದ ನಂತರ ನಾರದ ಮಹರ್ಷಿಗಳ ಒಂದು ಉಪದೇಶದಿಂದ ರಾಮತಾರಕ ಮಂತ್ರವನ್ನು ಸ್ವೀಕರಿಸಿ ರಾಮಾಯಣವನ್ನು ರಚಿಸಿ ಪ್ರಪಂಚಕ್ಕೆ ನೀಡಿ ಬೇಡರಾಗಿದ್ದರೂ ಕೂಡ ಬ್ರಹ್ಮಜ್ಞಾನವನ್ನು ಪಡೆದವರಾಗಲಿಲ್ಲವೇ? ಅವರು ಬ್ರಹ್ಮಜ್ಞಾನಿ ಆಗಲಿಲ್ಲವೇ? ಅಷ್ಟೇ ಏಕೆ, ಬೆಸ್ತರ ಮನೆಯಲ್ಲಿ ಹುಟ್ಟಿದಂತಹ ಸತ್ಯವತಿ ಪರಾಶರ ಮಹರ್ಷಿಗಳೊಂದಿಗೆ ಅವರಿಂದ ಹುಟ್ಟಿದಂತಹ ಮಗುವೇ ವ್ಯಾಸ ಮಹರ್ಷಿಗಳು. ಅಂತಹ ವ್ಯಾಸ ಮಹರ್ಷಿಗಳು ಮುನ್ಮುಂದೆ ಭಾರತ ಭಾಗವತವನ್ನೇ ಅಲ್ಲದೆ ನಾಲ್ಕು ವೇದಗಳನ್ನು ಕೂಡ ವಿಂಗಡಿಸಿ ಮಹಾಪುರುಷರಾಗಿ ಅವರು ಬ್ರಹ್ಮಜ್ಞಾನಿಗಳಾಗಲಿಲ್ಲವೇ? ಕಾಳಿದಾಸರು ಎಂಥ ಜ್ಞಾನಿಗಳಾದರು. ಅಭಿಜ್ಞಾನ ಶಾಕುಂತಲ ಎಂಬತಕ್ಕಂಥ ಸಾಹಿತ್ಯವನ್ನು ರಚಿಸಿ ಅವರು ಬ್ರಹ್ಮಜ್ಞಾನಿಗಳಾಗಲಿಲ್ಲವೇ? ಅಷ್ಟೇ ಏಕೆ, ವೇಮನ ಯೋಗಿಗಳು ರೆಡ್ಡಿ ವಂಶದಲ್ಲಿ ಹುಟ್ಟಿದ್ದರೂ ಕೂಡ ಅವರು ಯೋಗಿಗಳಾಗಿ ಬ್ರಹ್ಮ ಪದವಿಯನ್ನು ಪಡೆಯಲಿಲ್ಲವೇ? ಬ್ರಹ್ಮಜ್ಞಾನಿಗಳಾಗಲಿಲ್ಲವೇ? ಇನ್ನು ಪುರಂದರ ಕನಕದಾಸರು ಎಂಥ ಸಾಹಿತ್ಯ, ಎಂತಹ ಬ್ರಹ್ಮಜ್ಞಾನಿಗಳು. ಪುರಂದರದಾಸರು ವ್ಯಾಪಾರಸ್ಥರಾಗಿರ್ತಕ್ಕಂಥವರು, ಬಡ್ಡಿ ವ್ಯಾಪಾರದಲ್ಲಿರ್ತ ಇದ್ದಂತಹವರು. ಅಂತಹವರಿಗೆ ತನ್ನ ಹೆಂಡತಿಯಿಂದ ಭಗವಂತನ ಸಾಕ್ಷಾತ್ಕಾರವಾಯಿತು ಹೆಂಡತಿಯ ಮೂಲಕ. ಆದ್ದರಿಂದಲೇ ಆ ಪುರಂದರದಾಸರು ಹೇಳ್ತಾರೆ, ತುಳಸಿ ಮಾಲೆ ಹಾಕುವುದಕ್ಕೆ ಅರಸನಾಗಿ ನಾಚುತ್ತಲಿದ್ದೆ, ತುಳಸಿ ಮಾಲೆ ಹಾಕುವುದಕ್ಕೆ ಅರಸನಾಗಿ ನಾಚುತ್ತಲಿದ್ದೆ, ಹೆಂಡತಿ ಸಂತತಿ ಸಾವಿರವಾಗಲಿ, ಹೆಂಡತಿ ಸಂತತಿ ಸಾವಿರವಾಗಲಿ, ತುಳಸಿ ಮಾಲೆ ಹಾಕಿದಳಯ್ಯ, ಆದದ್ದೆಲ್ಲ ಒಳಿತೇ ಆಯಿತು. ನಮ್ಮ ಶ್ರೀಧರನ ಸೇವೆಗೆ ಸಾಧನ ಸಂಪತ್ತಾಯಿತು, ಆದದ್ದೆಲ್ಲ ಒಳಿತೇ ಆಯಿತು. ಅಂದರೆ ಇಂತಹ ಹೆಂಡಂದಿರು ಸಾವಿರ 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 ಹುಟ್ಟಲಿ ಪ್ರಪಂಚದಲ್ಲಿ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಮಾತಂಗ ಮಹರ್ಷಿಗಳು ಋಷ್ಯಮೂಕ ಪರ್ವತದಲ್ಲಿ ಘೋರವಾದ ತಪಸ್ಸನ್ನು ಆಚರಿಸಿ ಮಾತಂಗ ಮಹರ್ಷಿಗಳು ಬ್ರಹ್ಮಜ್ಞಾನಿಗಳಾಗಲಿಲ್ಲವೇ? ಈ ರೀತಿಯಾದಂತಹ ಬ್ರಹ್ಮಜ್ಞಾನವನ್ನು ಪಡೆದಂಥವರು ಅದೆಷ್ಟೋ ಮಂದಿ ನಮ್ಮ ಭರತಖಂಡದಲ್ಲಿ ಇದ್ದಾರೆ. ಮೀರಾಬಾಯಿ, ಸೂರದಾಸ್, ತುಳಸಿದಾಸರು ಬ್ರಹ್ಮಜ್ಞಾನವನ್ನು ಪಡೆದವರಲ್ಲವೇ? ಅದೇ ರೀತಿ ನಾವು ಕಾಣಬೇಕಾಗಿರ್ತಕ್ಕಂತಹದ್ದು ತನ್ನ ಹೆಂಡತಿಯ ಮೂಲಕ ಸಂಸಾರವನ್ನು ತ್ಯಜಿಸಿ ಸನ್ಯಾಸದತ್ತ ಧಾವಿಸಿದ ಸದ್ಗುರು ಯೋಗಿ ನಾರಾಯಣರನ್ನು ಕೂಡ ನಾವು ಕಾಣಬೇಕು. ಅವರು ಕೂಡ ವರಕವೀಶ್ವರರಾಗಿ ಅನೇಕ ಸಾಹಿತ್ಯವನ್ನು ರಚಿಸಿದವರಲ್ವೇ? ಅವರು ಪರಬ್ರಹ್ಮ ಸ್ವರೂಪಿಗಳಾಗಿ ಬ್ರಹ್ಮಜ್ಞಾನಿಗಳಾಗಲಿಲ್ಲವೇ? ತ್ಯಾಗರಾಜ ಸ್ವಾಮಿಗಳು, ಅನ್ನಮಾಚಾರ್ಯರು, ಇಂಥ ಮಹಾನುಭಾವರು ಅದೆಷ್ಟೋ ಮಂದಿ ಬ್ರಹ್ಮಜ್ಞಾನಿಗಳಾಗಿ ಬ್ರಾಹ್ಮಣತ್ವವನ್ನು ಪಡೆದಂಥವರು. ಬ್ರಾಹ್ಮಣ ಅಂದರೆ ಬ್ರಹ್ಮಜ್ಞಾನಿ ಅಂತ, ಬ್ರಹ್ಮಜ್ಞಾನೀತು ಬ್ರಾಹ್ಮಣ. ಆದರೆ ಈಗ ಕಾಲ ಕಲಿಕಾಲವಾದುದರಿಂದ, ಮಾಯೆ ಆವರಿಸಿರುವುದರಿಂದ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರಗಳಲ್ಲಿ ಎಲ್ಲರಲ್ಲಿಯೂ ಕೂಡ ಇಳಿಜಾರು ಪ್ರಾರಂಭವಾಗಿದೆ. ಅದರಂತೆ ಮುಖ್ಯಸ್ಥನಾಗಿರ್ತಕ್ಕಂತಹ ಬ್ರಾಹ್ಮಣನಲ್ಲಿಯೂ ಕೂಡ ಇಳಿಜಾರು ಪ್ರಾರಂಭ ಆಗಿದೆ. ಯಾಕೆ ಅಂದರೆ ಜೀವನೋಪಾಯಕ್ಕಾಗಿ. ಈಗಿನ ಸಮಯದಲ್ಲಿ, ಈ ಕಲಿಕಾಲದಲ್ಲಿ ಅನೇಕ ಮಂದಿ ಬ್ರಾಹ್ಮಣ ಎಂಬ ಜಾತಿ ಪದವನ್ನು ಇಟ್ಕೊಂಡಿರ್ತಕ್ಕಂಥವರು. ಬ್ರಾಹ್ಮಣ ಎಂದರೆ ಬ್ರಹ್ಮಜ್ಞಾನ. ಆದರೆ ಬ್ರಾಹ್ಮಣನು ವೇದಗಳು, ಉಪನಿಷತ್ತುಗಳು ಎಲ್ಲವನ್ನೂ ಕೂಡ ಅರಿತಿರಬೇಕು. ರಾಮಾಯಣ, ಮಹಾಭಾರತ ಅರಿತಿರಬೇಕು.
ಇಂಥವನೇ ಬ್ರಾಹ್ಮಣ, ನಿಜವಾದಂತಹ ಬ್ರಾಹ್ಮಣ. ಭಾಗವತ ಭಾರತ ರಾಮಾಯಣ ಗೀತಾದಿ ಶ್ರುತಿಶಾಸ್ತ್ರ ಪುರಾಣಪು ಮರ್ಮಮುಲನ್ ಅಂತಾರೆ ತ್ಯಾಗರಾಜ ಸ್ವಾಮಿಗಳು. ಅಂದರೆ ಭಾಗವತವನ್ನು, ಭಾರತವನ್ನು, ರಾಮಾಯಣವನ್ನು, ಶ್ರುತಿ ಅಂದರೆ ವೇದಗಳನ್ನು, ಶಾಸ್ತ್ರಗಳನ್ನು, ಪುರಾಣಗಳನ್ನು ತಿಳಿಯುವುದೇ ಅಲ್ಲ, ಅದರಲ್ಲಿರ್ತಕ್ಕಂತಹ ಮರ್ಮವನ್ನು ಅರಿತಿರತಕ್ಕಂತಹವನೇ ಬ್ರಹ್ಮಜ್ಞಾನಿ. ಅಂತಹ ಬ್ರಹ್ಮಜ್ಞಾನಿಯುಳ್ಳ ಬ್ರಾಹ್ಮಣನು ಬರಬರುತ್ತಾ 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 ದೇಶೀಯ ರಾಜರುಗಳ ಹತ್ತಿರ ಮಂತ್ರಿಗಳಾಗಿ ಸೇವೆ ಸಲ್ಲಿಸಿ, ಆನಂತರ ಕಾಲದಲ್ಲಿ ಮೊಘಲ್ ಸಾಮ್ರಾಜ್ಯದಲ್ಲಿ ಮುಸ್ಲಿಮರ ಆಡಳಿತದಲ್ಲಿಯೂ ಮಂತ್ರಿಗಳಾಗಿ ಅವರು ಇದ್ದು, ಪ್ರಜಾಪ್ರಭುತ್ವ ಬರುವವರೆಗೂ ಬ್ರಿಟಿಷರ ಸಲಹೆಗಾರರಾಗಿಯೂ ಇದ್ದು, ನಂತರ ಬ್ರಿಟಿಷರು ಬಂದಾಗ ವಿಧಿಯಿಲ್ಲದೆ ಬ್ರಾಹ್ಮಣರು ರಾಜರ ಸಮ್ಮುಖಗಳಲ್ಲಿ ಅಂದರೆ ಪ್ರಜಾಪ್ರಭುತ್ವದಲ್ಲಿ ಉದ್ದಿಮೆದಾರರಾಗಿಯೋ ಅಥವಾ ಸರ್ಕಾರಿ ನೌಕರರಲ್ಲಿಯೋ ಅಥವಾ ಇನ್ನೇನೋ ಕೆಲಸ ಕಾರ್ಯಗಳಲ್ಲಿ ಅವರು ತಮ್ಮ ಸೇವೆಯನ್ನು ಮಾಡಲ್ಪಡುತ್ತಾರೆ. ಅಂತಹ ಬ್ರಾಹ್ಮಣತ್ವವಿರ್ತಕ್ಕಂತಹ ಸಮಯ ಬೇರೆ. ಆ ಬ್ರಾಹ್ಮಣನು ಬರ್ತಾ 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 ಬ್ರಹ್ಮಜ್ಞಾನವನ್ನು ಬಿಡ್ತಕ್ಕಂಥವನಾಗಿದ್ದಾನೆ. ಸದ್ಗುರುಗಳು ಹೇಳ್ತಾ ಇರ್ತಕ್ಕಂಥದ್ದು ಬ್ರಹ್ಮಜ್ಞಾನ ಅದು ಪರಮೋಚ್ಚವಾಗಿರ್ತಕ್ಕಂಥದ್ದು, ಅದು ಇರ್ತಕ್ಕಂಥದ್ದು ಬ್ರಾಹ್ಮಣರಲ್ಲಿಯೇ. ಬ್ರಹ್ಮಜ್ಞಾನವನ್ನು ಪಡೆದಿರ್ತಕ್ಕಂಥವನೇ ಆ ಬ್ರಾಹ್ಮಣ. ಅಂತಹ ಬ್ರಾಹ್ಮಣ ಜೀವನೋಪಾಯಕ್ಕಾಗಿ ಅನೇಕ ಕೆಲಸಗಳಲ್ಲಿ ಈಗ ನಿರತರಾಗಿರ್ತಕ್ಕಂತಹದ್ದನ್ನು ನಾವು ಕಾಣ್ತಾ ಇದ್ದೇವೆ. ನಾವು ನೋಡ್ತಾ ಇರ್ತೇವೆ, ಅನೇಕ ಜನ ಅರ್ಚಕರು ಪೂಜಾ ಸಮಯಗಳಲ್ಲಿ ಕೆಲವೊಮ್ಮೆ ಬಂದು ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು ಕೂತ್ಕೊಂಡ್ಬಿಟ್ಟಿರ್ತಾರೆ. ಕಾರಣ ಏನು? ಅಂದಿನ ಬ್ರಾಹ್ಮಣತ್ವದ ಅರಿವು ಈಗಿಲ್ಲ, ಈಗಿಲ್ಲ. ಅದಕ್ಕೋಸ್ಕರ ತಾತಯ್ಯನವರು ಈ ಬ್ರಾಹ್ಮಣ ಎಂಬತಕ್ಕಂಥದ್ದು ಮಹತ್ತರವಾಗಿರ್ತಕ್ಕಂಥದ್ದು, ಬ್ರಾಹ್ಮಣತ್ವ ಮಹತ್ವವಾಗಿರ್ತಕ್ಕಂಥದ್ದು. ಆದರೆ ಈಗ ಬರಬರುತ್ತಾ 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 ರಾಜರ ಸಮ್ಮುಖದಲ್ಲಿ ಇವರು ಗುಮಾಸ್ತರಾಗಿ ಸೇವೆ ಸಲ್ಲಿಸ್ತಕ್ಕಂಥವ್ರು ಆಗ್ತಾರೆ ಎಂಬತಕ್ಕಂಥ ಮಾತುಗಳನ್ನು ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ತಿಳಿಸ್ತಾರೆ. ಇದರಿಂದ ನಾವು ತಿಳಿದುಕೊಳ್ತಕ್ಕಂತಹದ್ದು ಏನು ಅಂತಂದರೆ, ಈ ನಾಲ್ಕು ವರ್ಣಾಶ್ರಮ ಧರ್ಮಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥವನು ಬ್ರಾಹ್ಮಣ.
ಅವನು ಬ್ರಹ್ಮಜ್ಞಾನಿಯಾಗಿರಬೇಕು. ಆ ಬ್ರಹ್ಮಜ್ಞಾನಿಯನ್ನು ಅರಿತವನೇ ಬ್ರಾಹ್ಮಣ. ಯಾರು ಬ್ರಹ್ಮಜ್ಞಾನವನ್ನು ಅರಿತಿರ್ತಾನೋ ಅವನೇ ಬ್ರಾಹ್ಮಣ. ಬ್ರಹ್ಮಜ್ಞಾನವನ್ನು ಯಾರು ಅರಿತಿಲ್ಲವೋ, ಯಾರಿಗೆ ಬ್ರಹ್ಮಜ್ಞಾನ ಇಲ್ಲವೋ ಅವನು ಬ್ರಾಹ್ಮಣ ಹೇಗಾಗ್ತಾನೆ? ಬ್ರಹ್ಮಜ್ಞಾನ ಇದ್ದರೆ ತಾನೇ ಬ್ರಾಹ್ಮಣನಾಗೋದು. ಬ್ರಹ್ಮಜ್ಞಾನ ಇಲ್ಲದೇ ಇರತಕ್ಕಂಥವನು ಹೇಗೆ ಬ್ರಾಹ್ಮಣನಾಗ್ತಾನೆ? ಅದಕ್ಕೋಸ್ಕರ ಬ್ರಾಹ್ಮಣನಾಗಿ ಹುಟ್ಟಿದ ಮೇಲೆ ಎಲ್ಲ ವೇದಗಳನ್ನು, ಉಪನಿಷತ್ತುಗಳನ್ನು, ಎಲ್ಲ ಸಾರಗಳನ್ನು, ಸಂಗೀತ ವಿದ್ಯೆಗಳನ್ನು ಎಲ್ಲದರಲ್ಲೂ ಕೂಡ ಪರಿಣಿತಿಯನ್ನು ಪಡೆದು ಅವನು ಬ್ರಹ್ಮಜ್ಞಾನಿಯಾಗಬೇಕು ಎಂಬತಕ್ಕಂತಹದ್ದು ತಾತಯ್ಯನವರ ಅಪೇಕ್ಷೆಯಾಗಿದೆ ಅಂಥೇಳಿ ಎಲ್ಲರಿಗೂ ಕೂಡ ನಮಸ್ಕಾರ ಮಾಡ್ತಾಯಿದ್ದೀವಿ.